ಇವಾಗಲೇ ಹೇಳ್ದೆ, ಎಲ್ಲ ಟಿಕೆಟ್ ಕೌಂಟ್ರಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಾರೆ. ಎಷ್ಟೋ ಜನ ಟಿಕೆಟ್ ಸಿಗ್ತಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಹೇಳ್ತಾ ಇದ್ರು. ಆ್ಯಂಡ್ ಓಪನಿಂಗ್ ಹೆಂಗಿದೆ ಅಂತ ಮಾತಾಡೋದಕ್ಕೆ ನಮ್ಮ ಜೊತೆ ಮಹೇಶ್ ಅವರಿದ್ದಾರೆ. ಹಾಯ್.
ಹಾಯ್, ನಮಸ್ಕಾರ.
ಹೆಂಗಿದೆ ಓಪನಿಂಗ್, ಹೆಂಗಿದೆ Upadhyaksha?
ಏ ತುಂಬ ಚೆನ್ನಾಗಿದೆ. ಅಲ್ಲಿ ನೋಡಿ, ಆಲ್ರೆಡಿ ಹೌಸ್ಫುಲ್ ಆಗಿದೆ, ಖುಷಿ ಆಗ್ತಾ ಇದೆ. ಆ, ಚಿಕ್ಕಣ್ಣ ಸರ್ ಅವರು ನಾಯಕ ನಟರಾಗಿದ್ದಾರೆ. ಸೊ ನಾವು ಆ ಕಡೆ ಪಾಂಡವಪುರ ಇವೆಂಟಲ್ಲಿ ಬ್ಯುಸಿ ಇದ್ದು, ರಾತ್ರಿ ಎಲ್ಲ ಇವತ್ತು ದರ್ಶನ್ ಸರ್ದು ಒಂದು ಇವೆಂಟ್ ಇದೆ. ಸೊ ಬ್ಯುಸಿ ಇದ್ರೂ ಸುಧಾ ಈಗ ಬಂದಿದ್ದೀವಿ ಮುಗಿಸ್ಕೊಳ್ಳಿ. ಯಾಕಂದರೆ ಚಿಕ್ಕಣ್ಣ ಸರ್ ಅನ್ನೋ ಒಂದು ಪ್ರೀತಿ, ಉಮಾಪತಿ ಸರ್ ನಮ್ಮ ಮದಗಜ ಸಿನಿಮಾ ಪ್ರೊಡ್ಯೂಸರ್, ಎಲ್ಲರಿಂದ ನಾವು ಸಪೋರ್ಟ್ ಮಾಡಬೇಕು ಅಂತ ನೋಡಿ ಪ್ರಜ್ವಲ್ ದೇವರಾಜ್ ಅವರು, ಅಭಿಷೇಕ್ ಅವರು, ಧನ್ವೀರ್ ಅವರು, ಎಸ್ ಎಸ್ ಸೂರ್ಯ, ಆ, ಶಾಹಿದ್ ಅವರು ಎಲ್ಲರೂ ಬರ್ತಾ ಇದ್ದಾರೆ. ಅವ್ರ ಪ್ರೀತಿ, ಅವ್ರು ಸಹ ಒಂದು ಹದಿನೈದು ಇಪ್ಪತ್ತು ವರ್ಷ ಕಾಮಿಡಿಯನ್ ಆಗಿ ಏನು ದುಡ್ದಿದ್ದಾರೆ ಬೇರೆ ನಟರಿಗೆ, ಅವ್ರ ಹೀರೋ ಆಗೋಕ್ಕೆ ಎಲ್ಲ ಹೀರೋಗಳು ಬರ್ತಾ ಇದ್ದಾರೆ ಇವತ್ತು.
ಎಕ್ಸಾಕ್ಟ್ಲಿ.
ಪಟ್ಟಾಭಿಷೇಕ, ಉಪಾಧ್ಯಕ್ಷ ಪಟ್ಟಾಭಿಷೇಕ ಇವತ್ತು ಹೀರೋ ಆಗಿ ಚಿಕ್ಕಣ್ಣವರು ಪಟ್ಟಾಭಿಷೇಕ ನಡೀತಾ ಇದೆ.
ಆಕ್ಚುಲಿ ಈ ಸಿನಿಮಾ ಬಗ್ಗೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗೋದಕ್ಕೆ ಇದೇ ರೀಸನ್. ಈಗ ನೀವು ಹೇಳಿದ್ರಿ, ಇಡೀ ಟೀಮ್ ಸ್ಯಾಂಡಲ್ವುಡ್ ಸ್ಟಾರ್ಸ್ಗಳೇ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಈ ವರ್ಷದ ಬಿಗ್ ಹಿಟ್ ಆಗ್ಬೋದಾ ಈ ಸಿನಿಮಾ?
ಖಂಡಿತ. ಅಂದರೆ ಹೋದ ವರ್ಷ ಕೊನೆಯಲ್ಲಿ ಆಗಿದ್ದು ಕಾಟೇರ, ಆದರೆ ಈ ವರ್ಷದ ಆರಂಭದಲ್ಲಿ ಉಪಾಧ್ಯಕ್ಷ ಪಕ್ಕ ಬ್ಲಾಕ್ ಬಸ್ಟರ್ ಹಿಟ್. ಯಾಕಂದ್ರೆ ಆಲ್ರೆಡಿ ನಾನು ಸಿನಿಮಾ ನೋಡಿ ಒಂದು ಒಂದು ತಿಂಗಳಾಗಿದೆ. ಆಲ್ರೆಡಿ ವೇದಿಕೆಯಲ್ಲಿ ಹೇಳಿದೆ, it's a blockbuster entertainment entertainment. Ayogya, Upadhyaksha, ಆಮೇಲೆ ಅಧ್ಯಕ್ಷ ಎಲ್ಲ ಇವರ ಒಂದು ಕೆಟಗರಿ ಸಿನಿಮಾಗಳು ಜನನ್ನ ಎಂಟರ್ಟೈನ್ಮೆಂಟ್ ಮಾಡುತ್ತೆ. ಸೊ ಅದೇ ರೀತಿ ಇದನ್ನು ಎಂಟರ್ಟೈನ್ಮೆಂಟ್ ಮಾಡಲಿ. ಆಮೇಲೆ ಚಿಕ್ಕಣ್ಣ ಅವರಿಗೆ, ಉಮಾಪತಿ ಸರ್ಗೆ ದೊಡ್ಡ ಮಟ್ಟಕ್ಕೆ ಗೆಲುವು ಸಿಗಲಿ ಅಂತ ನಾನು ಕೇಳ್ಕೊತೀನಿ.
ಫಸ್ಟ್ ಶೋ ನೋಡೋಣ, ವಿಶ್ ಮಾಡೋಣ, ಆಲ್ the best ಹೇಳೋಣ ಇಡೀ ಟೀಮ್ಗೆ. ಸಿನಿಮಾ ರಿಲೀಸ್ ಆಗಿ ಇದ್ ಮುಗಿತಾ ಇದ್ದಂಗೆ ಫೀಡ್ಬ್ಯಾಕ್ಸ್ ನೋಡೋಣ, ಜನ ಹೇಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ.